ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಫೋನಲ್ಲಿರೋ ವಿಡಿಯೋನ ಡಿಲೀಟ್ ಮಾಡಿ, ಈ ಫೋನು ಪುಟ್ಟನ ಹತ್ರ ಇದ್ದರೆ ಡೇಂಜರ್, ಅವ್ರು ಮತ್ತೆ ಈ ವಿಡಿಯೋನ ಕಳಿಸಿದ್ರು ಕಳಿಸ್ಬೋದು, ಏನು ಮಾಡಲಿ ನಾನು, ಏನು ಮಾಡಲಿ ಅನ್ನುವಾಗ ಕಾವೇರಿಗೆ ಕಾಲ್ ಬರುತ್ತೆ. ಏನು ಮೇಡಮ್, ನನ್ನ ಪವರ್ ಏನು ಅಂತ ನೋಡಿದ್ರಲ್ಲ, ಈಗಲಾದರೂ ನಾನು ಏನು ಮಾಡ್ಬೋದು ಅಂತ ಗೊತ್ತಾಯ್ತಾ? ನೀವೇನು ನಿಮ್ಮ ಮಗನ ಫೋನ್ ಎತ್ಕೊಂಡು ಬಂದು ವಿಡಿಯೋನ ಡಿಲೀಟ್ ಮಾಡಿ ಆ ಫೋನನ್ನು ಹಾಳು ಮಾಡ್ಬೋದು, ಹಾಗಂತ ಈ ವಿಡಿಯೋ ವೈಷ್ಣವ್ಗೆ ತಲುಪೋ ಚಾನ್ಸ್ ಇಲ್ಲ ಅಂತ ಅಂದ್ಕೋಬೇಡಿ, ಅವನಿಗೆ ತಲುಪಿಸೋಕೆ ನನ್ನ ಹತ್ರ ಬೇರೆ ದಾರಿನೇ ಇದೆ ಅಂತಾನೆ. ಬೇಡ ಬೇಡ, ಆ ಥರ ಎಲ್ಲ ಹೇಳಬೇಡ, ನೀನು ಹೇಳಿದ ಹಾಗೆ ಕೇಳ್ತೀನಿ, ನಾನು ಏನು ಮಾಡಬೇಕು ಹೇಳು, ಮಾಡ್ತೀನಿ ಅಂತಾಳೆ ಕಾವೇರಿ. ನಂತರ ಕಾವೇರಿ ಬೆಟ್ಟ ಹತ್ತುತ್ತಾ ಸುಸ್ತಾಗಿ, ನನಗೆ ಇಷ್ಟೊಂದು ಕಾಟ ಕೊಡ್ತಾ ಇರೋದಕ್ಕಾದರೂ ಅವ್ರು ಯಾರು ಅಂತ ಪತ್ತೆ ಹಚ್ಚಲೇಬೇಕು, ನನಗೆ ವಿಡಿಯೋ ಕಳಿಸಿ ಕಾಟ ಕೊಡೋದಕ್ಕಿಂತ ಬೆಟ್ಟ ಹತ್ತೋ ಹಾಗೆ ಮಾಡಿದಾರಲ್ಲ ಅದಕ್ಕೆ ಜಾಸ್ತಿ ಉರಿತಾ ಇರೋದು. ಇದೇ ಟೈಮಲ್ಲಿ ಆ ಚಿಂಗಾರಿನೂ ಕಾಣಿಸ್ತಿಲ್ಲ, ಇದ್ದಿದ್ರೆ ಸ್ವಲ್ಪ ಹೆಲ್ಪ್ ಆದರೂ ಆಡ್ತಿದ್ಲು. ನನ್ನ ಲೈಫಲ್ಲಿ ನಾನು ಎಂತೆಂಥವ್ರನ್ನೆಲ್ಲ ಫೇಸ್ ಮಾಡಿದ್ದೀನಿ, ಅಂಥದ್ರಲ್ಲಿ ಇವರೆಲ್ಲ ಯಾರು? ಒಂದು ಸಲ ನನ್ನ ಕೈಗೆ ಸಿಗಲಿ ಸುಮ್ಮನೆ ಬಿಡಲ್ಲ. ಅವನು ಏನು ಅಂದ್ಕೊಂಡಿದ್ದಾರೆ ನನ್ನ, ಈ ಕಾವೇರಿ ಕಾಟ ಕೊಡೋದನ್ನು ಯಾವತ್ತೂ ಸುಮ್ಮನೆ ಬಿಟ್ಟಿಲ್ಲ, ಸಾಯಿಸ್ಬಿಡ್ತೀನಿ ಇವರನ್ನೆಲ್ಲ. ಯಾಕೆ ಬಂದು ಬಂದು ನನ್ನ ಕೈನಲ್ಲಿ ಸಾಯ್ತಾರೋ, ಅದು ಈ ಬೆಟ್ಟಕ್ಕೆ ಬಂದೇ ಸಾಯ್ತಾರೋ, ಈ ವಯಸ್ಸಲ್ಲಿ ನಾನು ಬೆಟ್ಟ ಹತ್ತೋಗಿ ಮಾಡಿದಾರಲ್ಲ, ಬಿಡಲ್ಲ ನಾನು, ಸುಮ್ಮನೆ ಬಿಡಲ್ಲ ಅಂತ ಮತ್ತೆ ಬೆಟ್ಟ ಹತ್ತೋಕೆ ಶುರು ಮಾಡ್ತಾಳೆ. ನಂತರ ಮೇಲೆ ಬಂದು ಅಲ್ಲಿ ಮಂಟಪ ಎಲ್ಲ ರೆಡಿಯಾಗಿರೋದನ್ನು ಶಾಕ್ನಿಂದ ನೋಡ್ತಾಳೆ. ಮಂಟಪ, ಅದೇ ಮಂಟಪ ಇದ್ಯಾಕೆ ಇಲ್ಲಿದೆ ಅಂತ ಆಚೆ ಈಚೆ ನೋಡ್ತಾಳೆ ಕಾವೇರಿ. ಆಗ ಅಲ್ಲಿ ಲಕ್ಷ್ಮಿ ತಿರುಗಿ ನಿಂತಿರೋದನ್ನು ನೋಡಿ ಕೀರ್ತಿ ನೆನಪಾಗುತ್ತೆ. ಇದು ಕೀರ್ತಿ ಅಲ್ವಾ, ಇವಳ್ಯಾಕೆ ಇಲ್ಲಿದ್ದಾಳೆ ಅಂದರೆ ಇಲ್ಲಿಗೆ ಬರೋಕೆ ಹೇಳಿದ್ದು ಅಂತ ಕೀರ್ತಿ ಅಂತ ಕರೀತಾಳೆ. ಆಗ ಲಕ್ಷ್ಮಿ ತಿರುಗಿ ಸ್ಮೈಲ್ ಮಾಡ್ತಾಳೆ. ಆಗ ಕಾವೇರಿ ಲಕ್ಷ್ಮಿ ಅಂತ ಕರೀತಾಳೆ. ಏಯ್ ಲಕ್ಷ್ಮಿ, ನಿನಗೇನು ಹುಚ್ಚು ಹಿಡ್ದಿದ್ಯಾ, ಇಲ್ಲೇನು ಮಾಡ್ತಿದ್ಯಾ, ಕೆಂಪು ಸೀರೆ ಉಟ್ಕೊಂಡು ಇಲ್ಯಾಕೆ ನಿಂತಿದ್ಯಾ, ಅಂದರೆ ನನ್ನನ್ನು ಇಲ್ಲಿಗೆ ಕರ್ಸ್ಕೊಂಡಿದ್ದು ನೀನಾ ಅಂತಾಳೆ ಕಾವೇರಿ. ಯಾಕತ್ತೆ ಇನ್ನೂ ನಿಮಗೆ ಅರ್ಥ ಆಗ್ತಿಲ್ವಾ, ನಿಮ್ಮನ್ನು ಇಲ್ಲಿಗೆ ಕರ್ಸ್ಕೊಂಡಿದ್ದು ನಾನೇ ಅಂತಾಳೆ ಲಕ್ಷ್ಮಿ. ಏಯ್ ಏನು ಆಟ ಆಡ್ತಿದ್ಯಾ, ನನ್ನ ಬಗ್ಗೆ ಗೊತ್ತಿದ್ದು ಅಧಿಕ ಪ್ರಸಂಗ ಮಾಡ್ತಿದ್ಯಾ, ಏನೇ ಇದು ಮದುವೆ ವೇಷ ಅಂತಾಳೆ ಕಾವೇರಿ. ಚೆನ್ನಾಗಿದೆ ಅಲ್ವಾ, ಎಲ್ಲ ಗೊತ್ತಿದ್ದು ಹೀಗೆ ಕೇಳ್ತಿದ್ರಲ್ಲ, ಇವತ್ತು ಸ್ಪೆಷಲ್ ಡೇ ಅದಕ್ಕೆ ಹೀಗೆ ರೆಡಿಯಾಗಿದ್ದೀನಿ ಅಂತಾಳೆ ಲಕ್ಷ್ಮಿ. ಇವತ್ತು ನಿನಗೇನು ಸ್ಪೆಷಲ್ ಡೇ, ಇವತ್ತು ನನ್ನ ಮಗನ ಎಂಗೇಜ್ಮೆಂಟು, ನನಗೆ ಸ್ಪೆಷಲ್ ಡೇ ಅಂತ ಕಾವೇರಿ ಅಂದಾಗ ಅದಕ್ಕೆ ಅತ್ತೆ ನಾನು ಈ ಥರ ರೆಡಿಯಾಗಿರೋದು ಅಂತಾಳೆ ಲಕ್ಷ್ಮಿ. ನೋಡು, ನನಗೆ ಬರ್ತಿರೋ ಸಿಟ್ಟಲ್ಲಿ ಸುಮ್ಮನೆ ನನ್ನ ಕೆಣಕಬೇಡ, ಯಾಕೆ ಹೀಗೆ ಮಾಡ್ತಿದ್ಯಾ, ನನ್ನ ಬಗ್ಗೆ ಗೊತ್ತಿದ್ದು ಹೀಗೆಲ್ಲ ಮಾಡ್ತಿದ್ಯಲ್ಲ, ನಿನಗೆಷ್ಟು ಧೈರ್ಯ ಇರಬೇಕು, ಮನೇಲಿ ಎಂಗೇಜ್ಮೆಂಟ್ ನಡೀತಿದೆ ಅದನ್ನೆಲ್ಲ ಬಿಟ್ಟು ನಾನು ಇಲ್ಲಿಗೆ ಬರೋ ಹಾಗೆ ಮಾಡಿದ್ಯಲ್ಲ, ಇಲ್ಲಿ ಬಂದು ಮದುವೆ ಹೆಣ್ಣಿನ ಥರ ನಿಂತಿದ್ಯಲ್ಲ, ಹುಚ್ಚಿಗಿಚ್ಚು ಹಿಡಿತಾ ಹೇಗೆ, ನಿನಗೆಲ್ಲೋ ಕೊನೆಗಾಲ ಬಂದಿರಬೇಕು ಅಂತ ಕಾವೇರಿ ಹೇಳ್ತಾಳೆ. ಅತ್ತೆ, ಶುಭ ಸಂದರ್ಭದಲ್ಲಿ ಈ ತರಹ ಅಪಶಕುನ ಮಾತಾಡಬಾರ್ದು ಅಂತ ಲಕ್ಷ್ಮಿ ಅಂದಾಗ, ಏನು ಶುಭ ಸಂದರ್ಭ ನಿನಗೆ? ಶುಭ ದಿನನ? ಏನು ಮದುವೆ ಮಾಡ್ಕೋತಿದ್ಯಾ? ಇನ್ನೊಂದು ಮದುವೆ? ನಿನ್ನನ್ನು ಮದುವೆ ಮಾಡ್ಕೊಳ್ಳೋ ಆ ತಲೆ ಕೆಟ್ಟವನು ಯಾರು ಅಂತಾಳೆ ಕಾವೇರಿ. ನೀವು ಯಾವಾಗಲೂ ಹೀಗೆ ಅಲ್ವಾ ಅತ್ತೆ, ಅರ್ಧ ಸರಿ ಅರ್ಧ ತಪ್ಪು. ಮದುವೆ ಆಗ್ತಿರೋದೇನೋ ಹೌದು, ಆದರೆ ಇನ್ನೊಂದು ಮದುವೆ ಅಲ್ಲ ಅಂತಾಳೆ ಲಕ್ಷ್ಮಿ. ಮತ್ತೆ ಅಂತ ಕಾವೇರಿ ಅಂದಾಗ, ಇದು ಇನ್ನೊಂದು ಮದುವೆ ಅಲ್ಲ, ನಾನು ವೈಷ್ಣವ್ ಅವರನ್ನು ಇನ್ನೊಂದು ಸಲ ಮದುವೆ ಆಗ್ತಿದ್ದೀನಿ ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ ನಗ್ತಾ, ಮನೇಲಿ ತುಂಬ ಕೆಲಸ ಲಕ್ಷ್ಮಿ, ಹೇಳಬೇಕು ಅಂದರೆ ನಗೋದಕ್ಕೂ ಬಿಡುವೇ ಇಲ್ಲ, ಆದರೆ ನೀನು ಹೇಳ್ತಿರೋ ಜೋಕ್ಗೆ ನಗದೆ ಬೇರೆ ದಾರಿ ಇಲ್ಲ ಅಂತಾಳೆ ಕಾವೇರಿ. ಪರವಾಗಿಲ್ಲ ಅತ್ತೆ, ನೀವು ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ, ನಗಿ, ಇನ್ನೂ ಜೋರಾಗಿ ನಗಿ, ಆದರೆ ನಾನು ಮಾಡ್ತಾ ಇರೋದು ಜೋಕಲ್ಲ, ಇದೇ ಸತ್ಯ ಅಂತ ಗೊತ್ತಾದ ಮೇಲೂ ನಿಮ್ಮ ಈ ನಗು ಮುಖ ಹೀಗೆ ಇಲ್ಲಿ, ಯಾಕಂದರೆ ನನ್ನ ಅತ್ತೆ ಮುಖ ಗಂಟು ಹಾಕ್ಕೊಂಡಿರೋದು ನನಗೆ ಇಷ್ಟ ಆಗಲ್ಲ ಅಂತಾಳೆ ಲಕ್ಷ್ಮಿ. ನಿನಗೆ ತಲೆ ಕೆಟ್ಟಿದೆಯಾ ಲಕ್ಷ್ಮಿ? ಚೆನ್ನಾಗಿದೆಯಲ್ಲ, ಏನಾಯಿತು ನಿನಗೆ? ನೋಡು, ನನಗೆ ಒಳ್ಳೆ ಡಾಕ್ಟರ್ಸ್ ಗೊತ್ತಿದ್ದಾರೆ, ಹೇಳ್ತೀನಿ, ಹೋಗಿ ಚೆಕಪ್ ಮಾಡು. ವೈಷ್ಣವನ ಮದುವೆ ಆಗ್ತಾಳಂತೆ, ಅಷ್ಟಕ್ಕೂ ನಿನ್ನ ಮದುವೆನ ಅವನ ಜೊತೆ ಯಾರೇ ಮಾಡಿಸ್ತಾರೆ ಅಂತಾಳೆ ಕಾವೇರಿ. ಇನ್ಯಾರು, ನೀವೇ ಅಂತಾಳೆ ಲಕ್ಷ್ಮಿ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾಳೆ ಕಾವೇರಿ. ಒಂದು ಸಲ ಮಾಡಿದ ತಪ್ಪನ್ನು ಇನ್ನೊಂದು ಸಲ ಮಾಡೋದಕ್ಕೆ ನನಗೇನು ಗ್ರಹಚಾರ ಆಗದೆ ಇರೋದನ್ನು ಕನಸು ಕಾಣ್ತಾ ಕೂತ್ಕೋಬೇಡ ಅಂತಾಳೆ ಕಾವೇರಿ. ಹಾಗಿದ್ರೆ ವೈಷ್ಣವ್ ಮದುವೆನ ನನ್ನ ಜೊತೆ ಮಾಡಿಸ್ಬಿಡಿ ಅಂತ ಕೀರ್ತಿ ಬರ್ತಾಳೆ. ಶಾಕ್ನಿಂದ ಕಾವೇರಿ ಕೀರ್ತಿನ ನೋಡ್ತಾಳೆ. ಹಾಗೆ ಒಂದು ಸಲ ಲಕ್ಷ್ಮಿನ ಒಂದು ಸಲ ಕೀರ್ತಿನ ನೋಡ್ತಾ, ಕೀರ್ತಿ ನೀನು ಹೇಗೆ ಇಷ್ಟು ನೇರವಾಗಿ ಮಾತಾಡ್ತಿದ್ಯಾ? ನಿನಗೆಲ್ಲ ನೆನಪು ಬಂತಾ? ಹೇಗೆ ಸಾಧ್ಯ ಇದು? ನಿನ್ನೆ ತನಕ ಎಲ್ಲ ಮರ್ತು ಹೋಗಿರೋಳ್ ಥರ ಇದ್ದೆ, ಇವತ್ತು ಹೇಗೆ ಎಲ್ಲ ನೆನಪಿರೋಕ್ಕೆ ಸಾಧ್ಯ ಅಂತಾಳೆ ಕಾವೇರಿ. ಆಗ ಕೀರ್ತಿ ಕಾವೇರಿ ಹತ್ರ ಬಂದು, ನಿಮ್ಗೇನು ಅನ್ನಿಸ್ತಿದೆ ಆಂಟಿ ಅಂತ ಕಾವೇರಿ ಹೆಗಲ ಮೇಲೆ ಕೈ ಇಟ್ಟು, ಸಾರಿ ಅತ್ತೆ, ಯಾವಾಗಲೂ ನೀವು ಅಂದ್ಕೊಂಡು ಹಾಗೆ ಆಗಬೇಕು ಅಂತೇನೂ ಇಲ್ವಲ್ಲ ಅತ್ತೆ. ಏನು ಗೊತ್ತಾ ಅತ್ತೆ, ನಿಮಗೆ ಲಕ್ಷ್ಮಿನ ಕಂಡ್ರೆ ಆಗಲ್ಲ ಅಂತ ನನಗೆ ಗೊತ್ತು. ನಾನು ನಿಮ್ಮ ಫಸ್ಟ್ ಚಾಯ್ಸ್ ಅಲ್ವಾ, ನನಗೆ ಅಲ್ವಾ ನೀವು ಫಸ್ಟ್ ಮಾತು ಕೊಟ್ಟಿದ್ದು, ಆಮೇಲೆ ನಿಮಗೆ ಲಕ್ಷ್ಮಿ ಸಿಕ್ಕಿದ್ಲು. ಬಟ್ ಯಾವತ್ತೂ ನೀವು ನನ್ನ ಡೈರೆಕ್ಟ್ಲಿ ರಿಜೆಕ್ಟ್ ಮಾಡಿ ಇಲ್ಲ, ಬಟ್ ಲಾಜಿಕಲಿ ಸ್ಪೀಕಿಂಗ್ ವೈಷ್ಣವ್ ಮದುವೆ ನನ್ನ ಜೊತೆನೇ ಆಗಬೇಕು ಅಲ್ವಾ? ನೋಡಿ ಅತ್ತೆ, ನಿಮಗೆ ಪ್ರಾಮಿಸ್ ಫುಲ್ಫಿಲ್ ಮಾಡೋಕ್ಕೆ ನಿಮ್ಗೊಂದು ಆಪರ್ಚುನಿಟಿ ಸಿಕ್ಕಿದೆ, ಸೊ ವೈಷ್ಣವ್ ಮದುವೆ ನನ್ನ ಜೊತೆನೇ ಮಾಡಿಸಿ ಅಂತಾಳೆ ಕೀರ್ತಿ. ಇಲ್ಲ ಇಲ್ಲ, ಏಯ್ ಏನು ಆಟ ಆಡ್ತಿದ್ದೀರಾ ಇಬ್ಬರು ಸೇರಿಕೊಂಡು, ನಾಟಕ ಮಾಡ್ತಿದ್ದೀರಾ? ಇಂಥ ನಾಟಕಗಳನ್ನೆಲ್ಲ ನಾನು ಲೈಫಲ್ಲಿ ತುಂಬ ನೋಡಿಬಿಟ್ಟಿದ್ದೀನಿ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ. ಏನ್ರಿ ಅಂದ್ಕೊಂಡಿದ್ದೀರಾ ನೀವಿಬ್ಬರು? ನನ್ನನ್ನು ಈ ನಿಮ್ಮ ನವರಂಗಿ ಆಟಕ್ಕೆಲ್ಲ ನಾನು ಸೋಲ್ತೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತಾಳೆ ಕಾವೇರಿ. ಸೋಲ್ತೀನಿ ಅಲ್ಲ ಅತ್ತೆ, ಆಗಲೇ ಸೋತಾಗಿದೆ ಅಂತ ಕೀರ್ತಿ ಲಕ್ಷ್ಮಿ ಇಬ್ಬರು. ನನ್ನ ಸೋಲಿಸ್ತೀನಿ ಅಂತ ಬಂದವರೆಲ್ಲ ಕಣ್ಣಿಗೆ ಕಾಣಿಸ್ದ ಹಾಗೆ ಮಾಯ ಆಗಿಬಿಟ್ಟಿದ್ದಾರೆ. ಇನ್ನು ಕಣ್ಣು ಬಿಡದೆ ಇರೋ ನೀವು ಕೂಸುಗಳು ನೀವು ನನ್ನನ್ನು ಸೋಲಿಸ್ತೀರಾ ಅಂತ ಕಾವೇರಿ ಜೋರಾಗಿ ನಗ್ತಾಳೆ. ಯಾಕತ್ತೆ ನೀವು ವಿಡಿಯೋ ನೋಡಿಲ್ವಾ ಅಂತಾಳೆ ಲಕ್ಷ್ಮಿ. ಹ್ಞೂ ಅತ್ತೆ, ಅದೇ ನೀವು ಸತ್ಯ ಹೇಳಿರೋ ವಿಡಿಯೋ ಅಂತಾಳೆ ಕೀರ್ತಿ. ವಿಡಿಯೋ ಅದು ನಿಮ್ಗೆ ಹೇಗೆ ಸಿಕ್ತು ಅಂತಾಳೆ ಕಾವೇರಿ. ಕೀರ್ತಿ ಲಕ್ಷ್ಮಿನ ನೋಡ್ತಾ, ಹೇಳು ನಿನಗೆ ಆ ವಿಡಿಯೋ ಹೇಗೆ ಸಿಕ್ತು, ಅದನ್ನು ನಿನಗೆ ಕಳಿಸಿದ್ಯಾರು ಹೇಳು ಅಂತಾಳೆ ಕಾವೇರಿ. ಆಗ ಲಕ್ಷ್ಮಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಅವತ್ತು ಕೀರ್ತಿ ದೇವಸ್ಥಾನದಲ್ಲಿ ತ್ರಿಶೂಲನ ಹಿಡ್ಕೊಂಡು ಹೋಗುವಾಗ ಕೀರ್ತಿನ ಲಕ್ಷ್ಮಿ ತಡೆದು ಏನು ಮಾಡ್ತಿದ್ದೀರಾ ಅಂತಾಳೆ. ಆಗ ಕೀರ್ತಿ, ನಾನೇನು ಅಂದ್ಕೊಂಡಿದ್ದೀನೋ ಅದನ್ನು ಮಾಡೋಕ್ಕೆ ಹೊರಟಿದ್ದೀನಿ. ನನ್ನ ಜೀವನ ನಿನ್ನ ಜೀವನದ ಜೊತೆ ಆಟ ಆಡಿ ನಮ್ಮಿಬ್ಬರನ್ನ ಈ ಸ್ಥಿತಿಗೆ ತಂದಿರೋ ಆ ಕಾವೇರಿ ಆಂಟಿನ ನಾನು ಸುಮ್ಮನೆ ಬಿಡಲ್ಲ. ಬೇಕಾದ ಹಾಗೆ ಬೇಕಾದ ಹಾಗೆ ನಮ್ಮ ಜೀವನನ ಹಾಳು ಮಾಡಿರೋ ಆ ಕಾವೇರಿ ಆಂಟಿನ ನಾನು ಸುಮ್ಮನೆ ಬಿಡಲ್ಲ. ಇವತ್ತು ಅವ್ರ ಪ್ರಾಣ ತೆಗೆಯೋ ತನಕ ನನಗೆ ಸಮಾಧಾನನೇ ಇಲ್ಲ ಅಂತಾಳೆ. ಬೇಡ ಕೀರ್ತಿ ಬೇಡ ಅಂತ ಲಕ್ಷ್ಮಿ ಎಷ್ಟೇ ಹೇಳಿದರೂ ಕೀರ್ತಿ ಕೇಳಲ್ಲ. ಆಗ ಲಕ್ಷ್ಮಿ ಜೋರಾಗಿ ಗೊಂಬೆ ಅಂತ ಕೂಗ್ತಾಳೆ. ಆಗ ಕೀರ್ತಿ ನಿಂತ್ಕೊಂಡು, ಯಾಕೆ ಲಕ್ಷ್ಮಿ, ಯಾಕೆ ನನ್ನ ದಾರಿಗೆ ಅಡ್ಡ ಬರ್ತಿದ್ಯಾ? ಇಷ್ಟೊತ್ತು ನೀನು ಮಾಡಿದ್ದು ತಾಂಡವ ತಾನೇ? ತಾಂಡವ ಆದಮೇಲೆ ಸಂಹಾರನೂ ಆಗಲೇಬೇಕು ಕಾವೇರಿ. ಆಂಟಿ ಒಬ್ಬರೇ ಇಷ್ಟು ಜನರ ಜೊತೆ ಆಟ ಆಡ್ತಾರೆ ಅಂದರೆ ಯಾಕೆ ಲಕ್ಷ್ಮಿ, ಯಾಕೆ ನನ್ನನ್ನು ತಡೀತಿದ್ಯಾ? ಅದರಿಂದ ನಿನಗೆ ಅನ್ಯಾಯ ಆಗಲಿಲ್ವಾ? ನಿನಗೂ ಅವ್ರ ಮೇಲೆ ಸೇಡು ತೀರ್ಸ್ಕೋಬೇಕು ಅಂತ ಅನಿಸ್ತಿಲ್ವಾ ಅಂತಾಳೆ ಕೀರ್ತಿ. ಹೌದು ಅನಿಸ್ತಿದೆ, ಹಾಗಂತ ನೀವು ಅವರು ಸಾಯಿಸೋದ್ರಿಂದ ಎಲ್ಲದಕ್ಕೂ ಪರಿಹಾರ ಸಿಗಲ್ಲ ಅಲ್ವಾ ಅಂತಾಳೆ ಲಕ್ಷ್ಮಿ. ಹೋ, ಹಾಗಾದರೆ ಇನ್ನೇನು ಮಾಡಬೇಕು ಲಕ್ಷ್ಮಿ? ನೀವು ಮಾಡಿದ್ದೇ ಸರಿ ಅಂತ ಅವ್ರ ಮುಂದೆ ಮುಂಡಿ ಊರಿ ಅವರಿಗೆ ಜೈ ಅನ್ಬೇಕಾ? ಏನು ಮಾತಾಡ್ತಿದ್ಯಾ ಲಕ್ಷ್ಮಿ? ಹಾಗೆ ನೋಡೋಕ್ಕೋದ್ರೆ ಅದು ಅವರು ನನಗಿಂತ ಜಾಸ್ತಿ ಅನ್ಯಾಯ ಮಾಡಿದ್ದು ನಿನಗೆ ಅಂತಾಳೆ ಕೀರ್ತಿ. ಹೌದು ಕೀರ್ತಿ, ಹಾಗಂತ ನೀವು ಹೋಗಿ ಅವರನ್ನು ಕೊಂದರೆ ಅವ್ರು ಮಾಡಿದ್ದೇ ಸರಿ ಅಂತ ಆಗುತ್ತೆ. ಅವರನ್ನು ಕೊಂದು ನೀವು ಕೆಟ್ಟವರಾಗ್ತೀರಾ, ಅವರು ಅಮಾಯಕರಾಗ್ತಾರೆ. ಅವ್ರ ಜೊತೆನೇ ಸತ್ಯ ಸತ್ತೋದ್ರೆ ಅದು ಹೊರಗೆ ಬರೋದೇ ಇಲ್ಲ. ಇದರಿಂದ ಏನೂ ಪ್ರಯೋಜನ ಇಲ್ಲ ಕೀರ್ತಿ. ಅತ್ತೆ ನಿಜವಾದ ಮುಖ ಎಲ್ಲರ ಜನಕ್ಕೂ ಗೊತ್ತಾಗಬೇಕು. ಅವ್ರ ಮುಖವಾಡ ಕಳಚಿ ಅವ್ರ ಬಂಡವಾಳ ಬಯಲಾಗಬೇಕು. ಸತ್ಯ ಏನು ಅಂತ ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಆಗಷ್ಟೇ ನ್ಯಾಯ ಸಿಗೋದು ಅಂತಾಳೆ ಲಕ್ಷ್ಮಿ. ಸರಿ ಲಕ್ಷ್ಮಿ, ನಿನ್ನ ಮಾತಿನ ಹಾಗೆ ಆಗಲಿ. ಈ ತ್ರಿಶೂಲ ತಗೊಂಡು ಹೋಗಿ ಅವ್ರ ಕುತ್ತಿಗೆಗೆ ಹಿಡಿಯೋಣ, ಆಗ ಸತ್ಯ ಏನು ಅಂತ ಅವರೇ ಬಾಯಿ ಬಿಡ್ತಾರೆ ಅಂತಾಳೆ ಕೀರ್ತಿ. ಅವ್ರು ನಾವು ಅಂದ್ಕೊಂಡಿರೋ ಹಾಗಿಲ್ಲ ಅಂತ ನಿನಗೂ ಗೊತ್ತು. ಅಪಾಯ ಕುತ್ತಿಗೆಗೆ ಬಂದಾಗ ಹೇಗೆ ತಪ್ಪಿಸ್ಕೋಬೇಕು ಅಂತ ಅವರಿಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ ಲಕ್ಷ್ಮಿ. ಹಾಗಿದ್ರೆ ಏನು ಮಾಡಬೇಕು ಲಕ್ಷ್ಮಿ ಅಂತಾಳೆ ಕೀರ್ತಿ. ಆಗ ಲಕ್ಷ್ಮಿ, ಇದು ಕಿಡ್ನಾಪರ್ಸ್ ಹತ್ರ ಇದ್ದ ಫೋನು, ನನಗೆ ಗೊತ್ತು ಕಿಡ್ನಾಪರ್ ಬರೀ ಕೂಲಿ ಆಳು, ಆದರೆ ಇದ್ರ ಹಿಂದೆ ಇರೋ ದೊಡ್ಡ ಮೀನು ಬೇರೆಯೇ ಇದೆ. ಆ ದೊಡ್ಡ ಮೀನಿನ ಬಗ್ಗೆ ಈ ಫೋನಲ್ಲಿ ಏನಾದರೂ ಸೀಕ್ರೆಟ್ ಇದ್ದೇ ಇರುತ್ತೆ ಅಂತ ಫೋನನ್ನು ನೋಡ್ತಾರೆ. ಆಗ ವೀಡಿಯೋ ಸಿಗುತ್ತೆ. ಅದನ್ನು ಇಬ್ಬರು ಕೇಳಿಸ್ಕೋತಾರೆ, ಸ್ಮೈಲ್ ಮಾಡ್ತಾರೆ. ಆಗ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದ ಲಕ್ಷ್ಮಿ ಕಾವೇರಿ ಮುಖನ ಹೇಗೆ ಅನ್ನೋ ರೀತಿ ನೋಡಿ ಸ್ಮೈಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.